ಜೈ ಶ್ರೀರಾಮ್. ಅಬ್ದುಲ್ ಕರೀಂ ನಮಸ್ತೆ. ಮಾತಾಪತಿ ಎಂ ಮಾತಾಪತಿ ಗುರುಗಳೇ ನಮಸ್ಕಾರ. ಪುರುಷತ್ವ ಇಲ್ಲದವರು ಮದುವೆ ಆಗುತ್ತಾರೆ, ನಂತರ ಹೆಂಡತಿಯನ್ನು ಪರಪುರುಷರ ಜೊತೆ ಸಂಬಂಧ ಇಡಲು ಹೇಳ್ತಾರೆ, ಅವರ ಜೊತೆ ಮಕ್ಕಳನ್ನು ಹೆತ್ತು ಸಂಸಾರ ಮಾಡ್ತಾರೆ, ಇದು ಸರಿನಾ? ಒಬ್ಬ ಗಂಡ ಬದುಕಿದ್ದಾಗ ಪುರುಷತ್ವ ಇಲ್ಲ ಅನ್ನೋ ಕಾರಣಕ್ಕೆ ಪರಪುರುಷನ ಜೊತೆ ಸೇರು ಅಂತ ಹೇಳೋದು ಎಂದಿಗೂ ಧರ್ಮ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಅದಕ್ಕೆ ಬೇರೆ ಬೇರೆ ವಿಚಾರಗಳಿದ್ದಾವೆ, ಅದನ್ನು ತುಂಬ ವಿಸ್ತಾರವಾಗಿ ಹೇಳಬೇಕು. ಬಟ್ ಉದಾಹರಣೆಗೆ ಹೇಳೋದಾದರೆ ನಮ್ಮ ಮಹಾಭಾರತದಲ್ಲೂ ಅಷ್ಟೇ, ಶಂತನುವಿನ ಮಗನಾದ ಭೀಷ್ಮ ನಾನು ಬ್ರಹ್ಮಚಾರಿಯಾಗಿದ್ದು ಬಿಡ್ತೀನಿ ಅಂತ ವರ ಅಥವಾ ಶಪಥ ಮಾಡಿಬಿಡ್ತಾನೆ. ಈಗ ಏನಪ್ಪ ಮಾಡೋದು, ಸತ್ಯವತಿಯ ಇಬ್ಬರು ಮಕ್ಕಳಿರ್ತಾರೆ, ವಿಚಿತ್ರ ವೀರ್ಯ, ಚಿತ್ರಾಂಗದ. ಅವರಿಬ್ಬರು ಏನೋ ಕಾರಣಕ್ಕೆ ಒಬ್ಬನಿಗೆ ಕಾಯಿಲೆ ಬಂದು ಮತ್ತು ಇನ್ನೊಬ್ಬ ಗಂಧರ್ವರು ಒಬ್ಬನನ್ನು ಸಾಯಿಸ್ತಾರೆ, ಇನ್ನೊಬ್ಬ ಕಾಯಿಲೆ ಬಂದು ಸತ್ತು ಹೋಗ್ತಾನೆ. ಈಗ ಇಲ್ಲಿ ಆ ಚಿತ್ರಾಂಗದ ಮತ್ತು ವಿಚಿತ್ರ ವೀರ್ಯ ಇವರ ಹೆಂಡತಿಯರಿಗೆ ಮಕ್ಕಳೇ ಇಲ್ಲ, ಗಂಡ ಸತ್ತೋಗಿದ್ದಾರೆ. ಹ್ಞೂ ಈಗ ಗಂಡ ಸತ್ತೋಗಿದ್ದಾರೆ, ವಂಶ ಮುಂದುವರಿಬೇಕು, ಹೆಂಡತಿದೀರು ಬದುಕಿದ್ದಾರೆ, ಗಂಡ ಸತ್ತೋಗಿದ್ದಾರೆ, ಈಗ ವಂಶ ಮುಂದುವರಿಬೇಕು. ಅದಕ್ಕೆ ನಿಯೋಗ ಪದ್ಧತಿ ಅಂತ ಒಂದಿತ್ತು. ಅಂದರೆ ಯಾರು ಒಬ್ಬ ಸನ್ಯಾಸಿಗಳು, ಋಷಿಮುನಿಗಳು, ಜ್ಞಾನಿಗಳು ಅವರನ್ನು ಕರ್ಕೊಂಡು ಬಂದು ಆ ಸೊಸೆಯರನ್ನು ಅಥವಾ ಆ ಹೆಣ್ಣು ಮಕ್ಕಳನ್ನು ಅವರಲ್ಲಿ ಸೇರಿ ಅವರಿಂದ ಒಂದು ಮಗು ಪಡೆಯೋದು ಅಂತ. ಇದು ಲೈಂಗಿಕ ಕಾಮಾಸಕ್ತಿಯಿಂದ ಆದದ್ದಲ್ಲ, ಕೇವಲ ವಂಶೋದ್ಧಾರದ ಆಲೋಚನೆಯಿಂದ ಆದದ್ದು. ಅದನ್ನು ನಿಯೋಗ ಪದ್ಧತಿ ಅಂತ ಕರೀತಾ ಇದ್ರು. ಅಂದರೆ ಆ ಹೆಣ್ಣಿನ ಜೊತೆ, ಗಂಡ ಸತ್ತು ಹೋಗಿರೋ ಆ ಹೆಣ್ಣಿನ ಜೊತೆ ಈ ಋಷಿಮುನಿ ಅಥವಾ ಇಂಥ ಯಾರು ಮಹಾನುಭಾವ ಲೈಂಗಿಕವಾಗಿ ಸೇರಿದ್ದಾನೆ ಅಂದರೆ ಅದರ ಉದ್ದೇಶ ಕೇವಲ ಸಂತಾನೋತ್ಪತ್ತಿಯಾಗಿತ್ತು ಹೊರತು ಅದಾದ ಮೇಲೆ ಸಂಬಂಧ ಮುಂದುವರಿಯೋದಾಗಲಿ ಇದ್ಯಾವುದೂ ಇರ್ತಿರ್ಲಿಲ್ಲ. ಸೊ ಆ ನಿಟ್ಟಿನಲ್ಲಿ ನೋಡಿದ್ರೆ ಅದು ವಂಶ ಮುಂದುವರಿಯೋದಕ್ಕೂ ನಾನಾ ಕಾರಣಗಳಿಗೂ ಅದು ಧರ್ಮ ಅನಿಸ್ಬೋದು. ಬಟ್ ಪುರುಷತ್ವ ಇಲ್ಲದೆ ಇನ್ನೊಬ್ಬನ ಜೊತೆ ಸೇರು ಅನ್ನೋದು ಅದ್ಯಾವುದು ಒತ್ತಾಯ ಆಗಬಾರ್ದು, ಅದು ಧರ್ಮ ಅಲ್ಲ, ಅದಕ್ಕೆ ಬೇರೆದೇ ಕತೆ ಇದೆ, ಇನ್ನೊಮ್ಮೆ ಯಾವಾಗಾದರೂ ಹೇಳ್ತೀನಿ. ಬಸವರಾಜ್, ದೇವರು ಕೊಡುವ ಶಾಪದ ಬಗ್ಗೆ ಮತ್ತು ಮನುಷ್ಯ ಕೊಡುವ ಶಾಪದ ಬಗ್ಗೆ. ಶಾಪ ದೇವರು ಕೊಟ್ರೇನು, ಮನುಷ್ಯ ಕೊಟ್ರೇನು, ಶಾಪ ಅದು ಸಂಪೂರ್ಣವಾಗಿ ಒಂದು ಕೆಟ್ಟ ಕರ್ಮಗಳಿಗೆ ಅಥವಾ ಕೆಟ್ಟದ್ದಕ್ಕೆ ಸಿಗುವ ಒಂದು ಫಲ ಅಷ್ಟೇ. ಅದು ಒಬ್ಬರ ಮಾತಿನ ಮೂಲಕ ಹೊರಗಡೆ ಬರುತ್ತೆ. ಈಗ ಒಬ್ಬರು ಕೊಲೆ ಮಾಡಿದ್ದಾರೆ, ಅವ್ರಿಗೆ ಯಾರು ಶಾಪ ಕೊಡದೆ ಹೋದರೂ ಆ ಫಲಗಳು, ಅಥವಾ ಅವನಿಗೆ ಕೊಲೆಗಾರನಿಗೆ ಏನು ಶಿಕ್ಷೆ ಆಗಬೇಕೋ ಅದು ಶಾಪ ಕೊಟ್ಟರೆ ಮಾತ್ರ ಆಗೋದಾ? ಇಲ್ಲ, ಕೊಡದೆ ಹೋದರೂ ಅದಾಗುತ್ತೆ. ಬಟ್ ಅದು ಹೊರಗಡೆ, ಆ ನೋವು ಹೊರಗಡೆ ಬಂದಾಗ ನಾವು ಅದನ್ನು ಶಾಪ ಅಂತ ಕರಿತೀವಿ, ಹೌದಲ್ಲ?
ಕೃಷ್ಣನಿಗೆ ಗಾಂಧಾರಿ ಶಾಪ ಕೊಡ್ತಾಳೆ. ಕೃಷ್ಣ, ನೀನು ಮನಸ್ಸು ಮಾಡಿದರೆ ನನ್ನ ಮಕ್ಕಳನ್ನೆಲ್ಲ ಉಳಿಸ್ಬೋದಿತ್ತಲ್ಲಪ್ಪ. ಆ ಸರಿ ಆಯಿತು, ಈಗ ನಮ್ಮ ವಂಶ ಎಲ್ಲ ಹಾಳಾಗೋಯ್ತು. ನಾನು ಒಬ್ಳು ಪತಿವ್ರತೆಯಾಗಿ ನಿನಗೆ ಶಾಪ ಕೊಡ್ತಿದ್ದೀನಿ. ನಮ್ಮವರು ಹೇಗೆ ಬಡ್ದಾಡ್ಕೊಂಡು ಸತ್ರೋ, ನಿನ್ನ ಯಾ ಯದುವಂಶದ ಯಾದವ ವಂಶದವರು ಹಿಂಗೆ ಬಡ್ದಾಡ್ಕೊಂಡು ಸಾಯ್ಲಿ ಅಂತ. ಕೃಷ್ಣ ಹೇಳ್ದ, ನೋಡವ್ವ, ನೀನು ಶಾಪ ಕೊಡದೆ ಹೋದರೂ ಅವರನ್ನು ಹೆಂಗೆ ನಾಶ ಮಾಡೋದು ಅಂತ ನಾನೇ ಯೋಚನೆ ಮಾಡ್ತಿದ್ದೆ, ನೀನೇ ಒಂದು ದಾರಿ ತೋರಿಸ್ದೆ ಕಣವ್ವ. ಮತ್ತು ಇಲ್ಲಿ ಕೃಷ್ಣ ಹೇಳ್ತಿದ್ದ, ನೀನು ಶಾಪ ಕೊಡದೆ ಹೋದರೂ ಅವ್ರು ಸಾಯೋದೇ ಹಾಗೆ. ಯಾಕಂದರೆ ಈಗ ಅವರು ಭ್ರಷ್ಟರಾಗಿದ್ದಾರೆ, ಹೆಂಡ ಹೆಣ್ಣಿಗೆ ದಾಸರಾಗಿದ್ದಾರೆ, ಅವ್ರು ಹಾಗೆ ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ಸಾಯ್ತಾರೆ ಅಲ್ವಾ? ಹಾಗಾಗಿ ಶಾಪ ಒಂದೇ, ಬಟ್ ಯಾರು ಅನ್ಯಾಯಕ್ಕೆ ಒಳಗಾದನೋ ಅವನ ಮೂಲಕ ಅದು ನೋವು, ಆ ಕಿಚ್ಚು ಹೊರಗಡೆ ಬರುತ್ತೆ. ಅದನ್ನು ನಾವು ಶಾಪ ಅಂತ ಪರಿಗಣಿಸ್ತೀವಿ.